ನಮಸ್ತೆ ವೀಕ್ಷಕರೇ, ಇನ್ನು ಒಂದೆರಡು ದಿನಗಳಲ್ಲಿ ಸಂಕ್ರಾಂತಿ ಹಬ್ಬದ ಆಚರಣೆ ಬರಲಿದೆ. ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಯಾವ ರೀತಿಯಾಗಿ ಏನು ಶಾಪಿಂಗ್ಗಳು ನಡೀತಾ ಇದೆ, ಪರ್ಚೇಸ್ ಯಾವ ರೀತಿಯಾಗಿ ನಡೀತಾ ಇದೆ ಹಾಗೂ ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಕಬ್ಬಾಗಿರ್ಬೋದು ಅಥವಾ ಎಳ್ಳು ಬೆಲ್ಲಿನ ಕಾರುಬಾರು ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ನಾವು ನೋಡಬೇಕು. ಹಾಗೇನೆ ಏನು ಮಾರ್ತಾ ಇರುವಂತಹ ಏನು ಅಂಗಡಿಯವರು ಇರ್ಬೋದು ಅಥವಾ ಪರ್ಚೇಸ್ ಮಾಡ್ತಿರುವಂತಹ ಗ್ರಾಹಕರು ಇರ್ಬೋದು, ಪ್ರತಿಯೊಬ್ಬರನ್ನು ಕೂಡ ಮಾತಾಡಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ಸಂಕ್ರಾಂತಿ ಹಬ್ಬದ ವಿಶೇಷತೆಯಾಗಿ ಯಾವ ರೀತಿಯಾಗಿ ಪರ್ಚೇಸಿಂಗ್ ನಡೀತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಸಂಕ್ರಾಂತಿ ಹಬ್ಬ ಇನ್ನೇನು 2 ದಿನದಲ್ಲಿ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ.
ಹ್ಞೂ
ನಾಡಿನಾದ್ಯಂತ ಸಂಕ್ರಾಂತಿ ಆಚರಣೆಯ ಏನು ಖುಷಿಯಲ್ಲಿದ್ದಾರೆ. ಈಗಾಗಲೇ ಬೆಂಗಳೂರು ಮಾರುಕಟ್ಟೆಯಲ್ಲೂ ಕೂಡ ಸಂಕ್ರಾಂತಿ ಹಬ್ಬದ ಪರ್ಚೇಸು ಭರ್ಜರಿಯಾಗಿ ನಡೀತಾ ಇದೆ.
ಹ್ಞೂ ಹ್ಞೂ
ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮ ಶಾಪಿಂಗ್ ಹೇಗೆ ನಡೀತಾ ಇದೆ?
ಚೆನ್ನಾಗಿದೆ, ಎಲ್ಲ ರೇಟ್ ಜಾಸ್ತಿ. ಅದು ಪ್ರತಿ ವರ್ಷ ಹೇಳಂಗೆ ಹೇಳ್ತಾ ಇರಬೇಕು, ತುಂಬ ರೇಟ್ ಜಾಸ್ತಿ.
ರೇಟ್ ಜಾಸ್ತಿ. ಓಕೆ,
ಹಾಗಾಗಿ ಮಾಡಲೇಬೇಕು, ಹಬ್ಬ ಮಾಡ್ತಾಯಿದ್ದೀವಿ.
ಏನೇನ್ ಪರ್ಚೇಸ್ ಮಾಡಿದ್ರಿ?
ನಾವು ಕಬ್ಬು, ಆಮೇಲೆ ಕಡಲೆಕಾಯಿ, ಹೂವು, ಹಣ್ಣು, ತರಕಾರಿ.
ಓಕೆ, ಒಂದೆಡೆ ರೇಟ್ ಜಾಸ್ತಿ ಆಗಿರೋದಕ್ಕೆ ಬಹುಶಃ ನೀವು ಒಂದೆರಡು ದಿನಗಳ ಮುಂಚೆನೇ ಪರ್ಚೇಸ್.
ಹ್ಞೂ ಮುಂಚೆ ಆದರೂ ರೇಟ್ ಜಾಸ್ತಿ ಇದೆ, ಕಡಿಮೆ ಆಗಿಲ್ಲ.
ಓಕೆ ಓಕೆ ಓಕೆ.
ಹೂವು ಬೆಲೆ ಮಾತಾಡ್ಸೋಂಗೆ ಇಲ್ಲ.
ಮನೆಯಲ್ಲಿ ಹಬ್ಬದ ಆಚರಣೆ ಯಾವ ರೀತಿಯಾಗಿ ಮಾಡ್ತೀರಾ?
ಮಾಡ್ತೀವಮ್ಮ, ಮಾಮೂಲಿ ಎಲ್ಲ ಮಾಡ್ದಂಗೆ ಮಾಡ್ತೀವಿ. ಹ್ಞೂ ಸೇಮ್ ಪೊಂಗಲ್ಲು, ಸಿಹಿ ಪೊಂಗಲ್, ಖಾರ ಪೊಂಗಲ್ಲು ಎಲ್ಲ ಮಾಡ್ತೀವಿ.
ಸಿಹಿ ಏನಾದ್ರೂ ಮಾಡುವ ಸಂಪ್ರದಾಯ ಅಥವಾ ಪೂಜೆ ಯಾವ ರೀತಿಯಾಗಿ
ಎಲ್ಲರೂ ಮನೆ ಸೇರಿ ಊಟ ಮಾಡೋದು.
ಪೂಜೆ ಮಾಡ್ತೀರಾ? okay, Shopping ಹೇಗೆ ನಡೀತಾ ಇದೆ?
Thank you.
ತುಂಬ ಚೆನ್ನಾಗಿದೆ. ಪ್ರತಿ ವರ್ಷನೂ ನಾವು ಗಾಂಧಿ ಬಜಾರ್ಗೆ ಬರೋದು. ಬಟ್ ಈ ಸಲ ಅಷ್ಟು ಕಳೆ ಕಾಣಿಸ್ತಾ ಇಲ್ಲ, ಹಬ್ಬದ ವಾತಾವರಣ ಇನ್ನೂ ಬಂದಿಲ್ಲ. ನಾಳೆ ಬಂದಿದ್ರೆ ಬರ್ತಾ ಇತ್ತೇನೋ, ಬಟ್ ತುಂಬ ಕಮ್ಮಿ ಇದೆ ಆ್ಯಕ್ಚುಲಿ.
ಇನ್ನ ಬಂದಿಲ್ಲ. ಓಕೆ,
ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಕಂಪೇರ್ ಮಾಡಿದ್ರೆ ಶಾಪಿಂಗ್ ಅಷ್ಟು ವೈಬ್ ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ. ಹೇಗೆ ರೇಟ್ ಎಲ್ಲ ಹೇಗಿದೆ?
ರೇಟು ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿನೇ ಆಗಿದೆ, ಜಾಸ್ತಿನೇ ಆಗಿದೆ.
ಇನ್ನ ಜಾಸ್ತಿ ಆಗಿದೆ. ಓಕೆ ಓಕೆ. ಏನೇನು ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಪರ್ಚೇಸ್ ಮಾಡಿದ್ರಿ?
ನಮ್ಮ ಮನೆ ಸಂಕ್ರಾಂತಿ ಹಬ್ಬಕ್ಕೆ ಫಸ್ಟ್ ಎಳ್ಳು ಬೆಲ್ಲದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಕಡಲೆಕಾಯಿ ತೊಗೊಂಡು, ಕಬ್ಬು, ಅವರೆಕಾಯಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಕಬ್ಬು. ಓಕೆ
ಬಟ್ ನೋಡಬೇಕು ಮುಂದೆ ಹೋಗ್ತಾ ಹೂವು ಎಲ್ಲ ತೊಗೊಂಡು ಹೂವದಲ್ಲಿ ಲಾಸ್ಟ್ ಆಗುತ್ತೆ.
Okay, Last ಮಾಡ್ತೀರಾ ಅಂತ.
That's it. Yeah.
ಇನ್ನು ಸಂಕ್ರಾಂತಿ ಹಬ್ಬಕ್ಕೆ 2 ದಿನಗಳ ಕಾಲಾವಕಾಶ ಇದೆ, ಆದ್ರೂ ಇವತ್ತೇನೆ ನೀವು ಪರ್ಚೇಸ್ ಮಾಡ್ತಾ ಇದ್ರೆ ಏನು ಕಾರಣದಿಂದ ಇರ್ಬೋದು?
ಮಂಡೇ ವರ್ಕಿಂಗ್ ಡೇ, ಬರೋಕ್ಕಾಗಲ್ಲ. ನಾಳೆ ಮನೆ ಕ್ಲೀನಿಂಗು, ದೇವ್ರ ಮನೆ ಪೂಜೆ ಕ್ಲೀನಿಂಗು ಎಲ್ಲ ಇರುತ್ತೆ. ಅದರಿಂದಾಗಿ ವೀಕೆಂಡ್ ಆಗಿರೋದಕ್ಕೆ ಶನಿವಾರ ಬಂದಿರೋದು.
ಓಕೆ, ನಿಮ್ಮ ಮನೆಯಲ್ಲಿ ಹಬ್ಬದ ಆಚರಣೆ ಯಾವ ರೀತಿಯಾಗಿ ಮಾಡ್ತೀರಾ? ಸಂಕ್ರಾಂತಿ ಹಬ್ಬದ ಆಚರಣೆ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಜರುಗುತ್ತೆ?
ಕಡಲೆಕಾಯಿ ಅವರೆಕಾಯಿ ಬೇಯಿಸಿ ಸ್ವೀಟ್ ಪೊಂಗಲ್ ಮಾಡಿ, ಅವರೆಕಾಳು ಸಾರು ಮಾಡಿ, ಎಳ್ಳು ಬೆಲ್ಲ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ಅಷ್ಟೇ.
ಎಲ್ರೂ ಊಟ ಮಾಡ್ತೀರಾ ಜೊತೆಯಲ್ಲಿ?
ಹಾಂ, ಯಾ.
Thank you ma'am.
Thank you.
Advance happy Sankranti.
Thank you. Wish you the same, and for the viewers also happy Sankranti.
Yes, thank you. Sankranti ಹಬ್ಬಕ್ಕೆ ಕಡಲೆಕಾಯಿ ಸ್ಟಾಲ್ ಅನ್ನ ಹಾಕಿದ್ದೀರಾ.
ಹೌದು ಮೇಡಮ್.
ಸಂಕ್ರಾಂತಿ ಹಬ್ಬಕ್ಕೆ ಜನರು ಯಾವ ರೀತಿಯಾಗಿ ಬಂದು ಪರ್ಚೇಸ್ ಮಾಡ್ತಿದ್ದಾರೆ, ರೇಟ್ ಎಲ್ಲ ಹೇಗಿದೆ?
ಇಲ್ಲ, ಪರ್ಚೇಸ್ ಅಂದರೆ ನಾಳೆಯಿಂದ ಪರ್ಚೇಸ್ ಸ್ಟಾರ್ಟ್ ಆಗುತ್ತೆ, ಇವತ್ತಿನ್ನ ಇಲ್ಲ. ಯಾಕೆಂದ್ರೆ ಇನ್ನೂ 2 ಡೇಸ್ ಹಬ್ಬ ಇದೆಯಲ್ಲ, ಅದರಿಂದ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅದರಿಂದ ಆ ಥರ.
ಹೌದು ಹೌದು. ಓಕೆ, ಪ್ರತಿ ವರ್ಷ ವ್ಯಾಪಾರ ನೀವು ಬರ್ತೀರಾ, ಹೇಗೆ ಪ್ರತಿ ವರ್ಷ ವ್ಯಾಪಾರ ಹೇಗೆ ನಡೆಯುತ್ತೆ?
ಪ್ರತಿ ವರ್ಷನೂ ಬರ್ತಾ ಇದ್ದೀವಿ. ಮತ್ತು ಅವರೆಕಾಯಿ ನಾಳೆ ಬರ್ತಾ ಇದೆ, ಇವತ್ತು ಅವರೆಕಾಯಿ ತಂದಿಲ್ಲ, ತುಂಬ ಕಾಸ್ಟ್ಲಿ ಇದೆ ಅಂತೇಳಿ.
ಓಕೆ ಓಕೆ ಓಕೆ.
ನಾಳೆಯಿಂದ ಪರ್ಚೇಸ್ ಜಾಸ್ತಿ ಆಗುತ್ತೆ.
ಕಡಲೆಕಾಯಿ ಹೇಗಿದೆ ಸರ್ ರೇಟು?
ತುಂಬ ರೇಟ್ ಇದೆ ಈ ಸರ್ ಜಾಸ್ತಿ. ಕಡಲೆಕಾಯಿ ಕಮ್ಮಿ ಬಂದಿದೆ.
ಓಕೆ, ಯಾವ ರೀತಿಯಾಗಿ ಒಂದು ಸೇರಿಗೆ ಎಷ್ಟು ಬೀಳುತ್ತೆ, ಹೇಗೆ
ಸೇರು ಇದು 50 ರೂಪಾಯಿ ಒಂದು ಬೀಳುತ್ತೆ, 100 ರೂಪಾಯಿ ಒಂದು, 50 ರೂಪಾಯಿ ಒಂದು ಬೀಳುತ್ತೆ ಮೇಡಮ್.
ಒಂದು ಸೇರು?
ಹೌದು ಮೇಡಮ್, ಆ ಥರ ಮೇಡಮ್.
ಓಕೆ ಓಕೆ. ಆಮೇಲೆ ಜನರು ಬರ್ತಾ ಇದ್ದಾರೆ, ರೇಟ್ ಕೇಳಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಪರ್ಚೇಸ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ರೇಟ್ ನೀಟಾಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ತೊಂದರೆ ಇಲ್ಲ, ನೀಟಾಗಿ ಆರಾಮ್ ತೊಗೊತ ಅಂತದ್ದು. ಹೌದು ಹೌದು.
ಪ್ರತಿ ವರ್ಷ ಕೂಡ ಸಂಕ್ರಾಂತಿ ಹಬ್ಬದ ಸಂಕ್ರಾಂತಿ ಮಾರ್ತಾ ಇದ್ದೀರಾ?
ಸಂಕ್ರಾಂತಿಗೆ ಮಾಡ್ತಾಯಿದ್ದು ಹಾಕೊತೀವಿ, ಮಾಡ್ತಾಯಿದ್ದಾರೆ ಮೇಡಮ್.
Okay okay. ಈ ವರ್ಷದ ಸಂಕ್ರಾಂತಿಲಿ ಏನಾದ್ರೂ ಡಿಫ್ರೆನ್ಸ್ ಅನ್ಸ್ತಾ ಇದೆಯಾ ಪ್ರತಿ ವರ್ಷದ ಸಂಕ್ರಾಂತಿಗೂ ಈ ವರ್ಷದ?
ಪ್ರತಿ ವರ್ಷ ಅಂದರೆ ಇನ್ನೂ 2 ಡೇಸ್ ಇದೆಯಲ್ಲ ಮೇಡಮ್, ಅದಕ್ಕೋಸ್ಕರ ಇನ್ನು ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಸ್ಟಾರ್ಟ್ ಆಗುತ್ತೆ.
ಅದು ಮೇನು, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ.
ಆದ್ರೂ ಕೂಡ ಇವತ್ತಿನ ಎಲ್ಲ ತುಂಬಾ ಜನ ಪರ್ಚೇಸ್ ಸ್ಟಾರ್ಟ್ ಆಗುತ್ತೆ Sunday.
ಇವತ್ತು ಜಾಸ್ತಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ಮೇನ್ ನಾಳೆ ಸ್ಟಾರ್ಟ್ ಆಗುತ್ತೆ, ಸಂಡೇ ಅಲ್ವಾ, ಅದಕ್ಕೋಸ್ಕರ.
Okay okay, thank you thank
ಹೌದು madam. Okay, thank you madam. Happy Sankranti madam.
ಇಲ್ಲಿ ಮಾಮೂಲಿ ವರ್ಷ ವರ್ಷ ನಾವು ತೆಗೆದುಕೊಳ್ತೀವಿ.
okay.
ವರ್ಷ ವರ್ಷ ಈ ಸರಿ ಹೇಗಿದೆ ಬೆಲೆ ಒಂದು ಸ್ವಲ್ಪ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ.
ಹೌದು ಹೌದು
ಹೌದು, ನಾವು ಇದನ್ನು ತೆಗೆದುಕೊಳ್ಳೋದೇನೆಂದರೆ ಉದ್ದೇಶ ಅವರೆಕಾಯಿ ಮತ್ತು ಕಡಲೆಕಾಯಿ, ಎಳ್ಳು ಬೆಲ್ಲ ಎಲ್ಲ ಹಾಕಿ ಕೊಡ್ತೀವಿ.
ಹೌದು,
ಆ ಸಂಪ್ರದಾಯದಂತೆ ತೊಗೊಳ್ಳೇಬೇಕು ಎಷ್ಟು ರೇಟ್ ಇದ್ದರೂ.
ಕೊಡ್ತೀವಿ. ಹೌದು ಹೌದು.
ಓಕೆ.
ಇನ್ನು ಬೇರೆ ಬೇರೆ ಪದಾರ್ಥಗಳ ಪರ್ಚೇಸ್ಗಳು ಯಾವ ಯಾವ ಪದಾರ್ಥಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಬೇಕಾಗುವಂತ ವಸ್ತುಗಳು?
ಕಬ್ಬು, ಬೆಲ್ಲ ಇವುಗಳನ್ನ ತೆಗೆದುಕೊಳ್ತೀವಿ. ಎಲ್ಚಿ ಹಣ್ಣು ಅದನ್ನು ಸ್ಪೆಷಲಾಗಿ ತೊಗೊಳ್ತೀವಿ.
ಓಕೆ ಓಕೆ.
ಮತ್ತಿನ್ನು ಅವರೆಕಾಯಿ ಅಷ್ಟೇ.
ಮಾಮೂಲಿ ಅಷ್ಟೇ. ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿರುತ್ತೆ ಮೇಡಮ್?
ಮಾಮೂಲಿ ಬೆಳಗ್ಗೆ ಎಳ್ಳು ಇದನ್ನೆಲ್ಲ ಇದು ಮಾಡ್ತೀವಿ, ಕಬ್ಬು ಇದು ಮತ್ತು ಹಸುಗಳು ಎತ್ತು ಬಂದಾಗ ಅವುಗಳಿಗೆ ಅಕ್ಕಿ ಬೆಲ್ಲ ಕೊಟ್ಟು ಅವುಗಳನ್ನ ಪೂಜೆ ಮಾಡ್ತೀವಿ.
ಓಕೆ
ಮನೆಯಲ್ಲಿ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ನೆಂಟರು ಬಂದಾಗ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಅಂತ ಹಂಚ್ಕೊಳ್ತೀವಿ ಅಷ್ಟೇ.
okay, thank you ma'am.
Okay,
ನಿಮಗೂ ಕೂಡ advance happy Sankranti.
thank you.
ಇನ್ನೊಂದೆರಡು ದಿನಗಳಲ್ಲಿ ಸಂಕ್ರಾಂತಿ ಹಬ್ಬ ಇದೆ.
ಹಾಂ
ಎಲ್ಲಾ ಬೆಂಗಳೂರಿನ ಮಾರುಕಟ್ಟೆಯಲ್ಲೂ ಭರ್ಜರಿಯಾಗಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ಹೇಗ್ ನಡೀತಾ ಇದೆ ನಿಮ್ಮ ಮನೆಯ ಸಂಕ್ರಾಂತಿಯ ಶಾಪಿಂಗ್?
ಹಾಂ ತುಂಬ ಚೆನ್ನಾಗಿ ನಡೀತಾ ಇದೆ. ಹೂವುಗಳು ಎಲ್ಲ ಸರಿಯಾಗಿ ಸಿಗ್ತಾ ಇದೆ ಸಾಮಾನು. ಗಾಂಧಿ ನಾವು ಈ ಸಂಕ್ರಾಂತಿ ಸಾಮಾನಿಗೋಸ್ಕರನೇ ಗಾಂಧಿ ಬಜಾರಿಗೆ ಬರ್ತೀವಿ.
ಓಕೆ,
ಇಲ್ಲೇ ತಗೊಳ್ತೀವಿ ಎಳ್ಳು ಎಲ್ಲನೂ. ಇದೇ ನಮ್ಮ ಸಂಕ್ರಾಂತಿ ಈ ಸಲ ತುಂಬ ಚೆನ್ನಾಗಿ ನಡಿಬೇಕು ಅಷ್ಟೆ.
ಸಂಕ್ರಾಂತಿ ಹಬ್ಬಕ್ಕೆ ಏನೇನ್ ತಗೊಂಡ್ರಿ?
ಎಳ್ಳು, ಹೂವು, ಇದು ಸುದ್ದಿ, ರಂಗೋಲಿ ಇಡೋದು, ಆಮೇಲೆ ಇದು ಕಬ್ಬು, ಕುಡಿಕೆ, ಡಬ್ಬಗಳು ಎಲ್ಲ ತಗೊಂಡಿದ್ದೀವಿ.
ಓಕೆ, ಪ್ರತಿಯೊಂದನ್ನು ತಗೊಂಡ್ರಿ.
ಪ್ರತಿಯೊಂದು ತಗೊಂಡು.
ಓಕೆ. ಸಂಕ್ರಾಂತಿ ಹಬ್ಬದ ಆಚರಣೆ ಮನೆಯಲ್ಲಿ ಹೇಗ್ ಮಾಡ್ತೀರಾ?
ನಾವು ರಂಗೋಲಿ ಎಲ್ಲ ಇಟ್ಟು ಆ ಹಬ್ಬದ್ದು ಪೊಂಗಲ್ ಮಾಡಿ ಸೂರ್ಯನ ಎದುರಿಗೆ ಇದು ಪೊಂಗಲ್ ಮಾಡಿ ಎಲ್ಲರಿಗೂ ಕೊಟ್ಟು ಎಲ್ಲರನ್ನು ಕರೆದು ಎಲ್ಲ ಮಾಡ್ತೀವಮ್ಮ.
ಚೆನ್ನಾಗ್ ಆಗ್ತಾ ಇರತ್ತಾ?
ಚೆನ್ನಾಗಾಗುತ್ತೆ.
Thank you, thank you.
ಮೇಡಮ್, ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆಗೆ ಪರ್ಚೇಸಿಂಗ್ ಹೇಗ್ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ನಾವು ಇಲ್ಲೇ ಗಾಂಧಿ ಬಜಾರೇ ಬರೋದು. ಹೂವು, ಎಳ್ಳು, ಬೆಲ್ಲ, ಬಾಕ್ಸಸ್ ಎಲ್ಲ ತಗೊಂಡಿದ್ದೀವಿ.
ಓಕೆ, ಏನೇನ್ ತಗೊಂಡ್ರಿ ಇವತ್ತು ನಾಡಿದ್ದು ಬರುವ ಸಂಕ್ರಾಂತಿ ಹಬ್ಬಕ್ಕೆ ಏನೇನ್ ಪರ್ಚೇಸ್ ಮಾಡೋದು?
ಎಳ್ಳು, ಬೆಲ್ಲ, ಕಬ್ಬು, ಆಮೇಲೆ ಹೂವು ಎಲ್ಲ, ರಂಗೋಲಿ.
ಎಲ್ಲದನ್ನು ತಗೊಂಡ್ರಿ. ಎಲ್ಲ ರೇಟ್ ಎಲ್ಲ ಹೇಗಿದೆ ಮೇಡಮ್?
ರೇಟ್ ಸ್ವಲ್ಪ ಜಾಸ್ತಿ ಇದೆ, ಅಂದರೆ ನೆಗೋಷಿಯೇಟ್ ಮಾಡ್ತಾರೆ, ರೀಸನೇಬಲ್. ಅಷ್ಟು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿದೆ ಅಲ್ಲ, ಅದಕ್ಕೋಸ್ಕರ.
ಹೌದು. ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿರುತ್ತೆ?
ನಾವು ಬೆಳಗ್ಗೆ ಬೇಗ ಎದ್ದು ದೇವರಿಗೆ ಇದು ಮಾಡಿ, ಪೂಜೆ ಮಾಡಿ, ರಂಗೋಲಿ ಇಟ್ಟು, ಆಮೇಲೆ ಪೊಂಗಲ್ ಮಾಡಿ, ಆಮೇಲೆ ಇದು ಎಲ್ಲ ಎಳ್ಳು ಬೆಲ್ಲ ಎಲ್ಲ ಮಾಡಿ, ಅದನ್ನು ಗಿಫ್ಟ್ ಇದು ಮಾಡಿ, ರಿಲೇಟಿವ್ಸ್ ಮನೆಗೆ ಹೋಗಿ ಎಲ್ಲ ಸಾಯಂಕಾಲ ರಾತ್ರಿ ಬರ್ತೀವಿ ಮನೆಗೆ.
Okay, thank you,
Thank you, thank you. Happy Sankranti.
thank you, thank you madam. Sankranti ಹಬ್ಬಕ್ಕೆ ಪರ್ಚೇಸಿಂಗ್, ಹೂಗಳ ಪರ್ಚೇಸಿಂಗ್ ಹೇಗಿದೆ? ರೇಟ್ಗಳೇನಾದ್ರೂ ಜಾಸ್ತಿ ಆಗಿದೆಯಾ?
ರೇಟೆಲ್ಲ ಜಾಸ್ತಿ ಇದೆ.
ಓಕೆ, ಮೊದಲೇ ಎಷ್ಟಿತ್ತು, ಈಗ ಸಂಕ್ರಾಂತಿ ಹಬ್ಬಕ್ಕೆ ಎಷ್ಟಾಗಿದೆ?
ಈಗ ಸಂಕ್ರಾಂತಿ ಹಬ್ಬಕ್ಕೆ ಅಂತಂದರೆ ಶಾವಂತಿಗೆಗಳೆಲ್ಲ ತುಂಬ ರೇಟ್ ಆಗಿದೆ.
ಓಕೆ
350, 400 ಕೆಜಿ ಇದೆ ಬಜಾರಲ್ಲೇ. ಮಲ್ಲಿಗೆ ಹೂವು ಅಂತೂ ಸೀಸನ್ನೇ ಇಲ್ಲ ಇವಾಗ, ಅನ್ಸೀಸನ್ನು. 2000 ರೂಪಾಯಿ, 1600 ಆಗಿದೆ. ಕನಕಾಂಬ್ರ 3000, 2500 ಕೆಜಿ ಇದೆ.
ಓಕೆ ಓಕೆ
ಬಟ್ ಇಲ್ಲಿ ವ್ಯಾಪಾರ ಸ್ವಲ್ಪ ಕಮ್ಮಿನೇ, ತುಂಬ ಕಮ್ಮಿ ಇದೆ ವ್ಯಾಪಾರ.
ಹಾ, ಓಕೆ ಓಕೆ. ಇನ್ನು 2 ದಿನಗಳಿದೆ ಸಂಕ್ರಾಂತಿ ಹಬ್ಬಕ್ಕೆ. ಇವತ್ತಿನಿಂದನೇ ಏನಾದ್ರೂ ವ್ಯಾಪಾರ ಸ್ಟಾರ್ಟ್ ಆಗಿದ್ಯಾ?
ಇವತ್ತಿಂದನೇ ಸ್ವಲ್ಪ ಬೆಳಗ್ಗೆ ಎಲ್ಲ ಏನು ಕೇಳೋರೇ ಇಲ್ಲ, ಈಗ ಸ್ವಲ್ಪ ಒಂದು ಎರಡು ಗಿರಾಕಿ ಬರ್ತಾ ಇದ್ದಾರೆ.
ಓಕೆ, ಬರ್ತಾ ಇದ್ದಾರೆ.
ಏನು ಅಂತಂದರೆ ಹಬ್ಬದ ಹಿಂದಿನ ದಿನ ಒಂದು ಸ್ವಲ್ಪ ತೊಗೊಂಡೋಗ್ತಾರೆ ಅಷ್ಟೇ, ಬಿಟ್ಟರೆ ವಾರಗಟ್ಟಲೆ ತೊಗೊಂಡೋಗಿ ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳಲ್ಲ. ಈಗ ತಡೆಯಲ್ಲ ಅಂತ, ಹೂಗಳು ತಡೆಯಲ್ಲ, ಕಪ್ಪಾಗ್ಬಿಡತ್ತೆ ಅಂತ.
ಹೌದು ಹೌದು. ಹೂಗಳನ್ನ ಹೊರತುಪಡಿಸಿದ್ರೆ ಬೇರೆ ಎಲ್ಲ ಪರ್ಚೇಸ್ಗಳು ಜೋರಾಗಿ ನಡೀತಾ ಇರ್ಬೋದು ಮಾರುಕಟ್ಟೆಯಲ್ಲಿ.
ಹಾಂ, ಆ ಬಾಕ್ಸ್ಗಳು ಅದೆಲ್ಲ ಉಳಿಯತ್ತಲ್ವ, ಅವೆಲ್ಲ ತಗೋತಾರೆ.
ಹೌದು.
ಎಳ್ಳು ಬೆಲ್ಲ, ಆಮೇಲೆ ಇದು ಕಬ್ಬು, ಹೂವು ಎಲ್ಲ ತಗೋತಾರೆ.
ಕಬ್ಬು
ಬಟ್ ಹೂವು ಮಾತ್ರ ಒಂದಿನಕ್ಕೆ ಮುಂಚೆ ತಗೊಳ್ಳೋಣ ಅಂತ ಪ್ಲ್ಯಾನಲ್ಲಿ ಇರ್ತಾರೆ.
ಪ್ಲಾನ್ ಅಲ್ಲಿ ಇರ್ತಾರೆ. Okay okay, thank you ma'am, thank you.
ಹಬ್ಬದ ವಾತಾವರಣ ತುಂಬ ಚೆನ್ನಾಗಿದೆ. ಇದೊಂದು ಸಾಂಸ್ಕೃತಿಕ ಜಾಗ ಅಂತ ಹೇಳ್ಬೋದು. ಏನೇನು ಬೇಕೋ ನಮ್ಮ ಹಿಂದೂಗಳಿಗೆ ನಮ್ಮ ಹಬ್ಬಕ್ಕೆ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಇಂಥ ವಸ್ತು ಸಿಗಲ್ಲ ಅಂದರೆ ಎಲ್ಲ ಸಡಗರದಿಂದ ಸಂಕ್ರಾಂತಿನ ಎಲ್ಲ ಆಚರಣೆ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ.
ಸಂಕ್ರಾಂತಿಗೆ ಏನೇನ್ ಪರ್ಚೇಸ್ ಮಾಡೋದು?
ಸಂಕ್ರಾಂತಿಗೆ ಎಳ್ಳು ತೊಗೊಂಡ್ವಿ, ಎಲ್ಚೆ ಹಣ್ಣು ತೊಗೊಂಡ್ವಿ, ಹಣ್ಣುಗಳು ತೊಗೊಂಡ್ವಿ, ಕಪ್ಪು ತೊಗೊಂಡ್ವಿ, ಆಮೇಲೆ ಇನ್ನೊಂದೆರಡು ಐಟಮ್ಸು ಏನೇನು ಬೇಕೋ ಎಲ್ಲ ತೊಗೊಂಡಿದ್ದೀವಿ. ಎಲ್ಲ
ರೇಟ್ ಎಲ್ಲ ಹೇಗಿದೆ ಸರ್ ಐಟಮ್ಸ್?
ರೇಟು ಸ್ವಲ್ಪ ಜಾಸ್ತಿ ಆದ್ರೂ ಇಲ್ಲಿ ಎಲ್ಲನೂ ಕ್ಲೀನಾಗಿದೆ, ಶುದ್ಧಿಯಾಗಿದೆ ವಸ್ತುಗಳು. ದುಡ್ಡು ಕೊಟ್ಟರು ಮೋಸ ಇಲ್ಲ ನಮಗೆ ಅಷ್ಟೇ.
ಈ ಬಾರಿ ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿದೆ?
ಆಚರಣೆ ಯಾವ ಮಾಮೂಲಿಯಿಂದ ಸಡಗರದಿಂದ ಮಾಡ್ತೀವಿ. ಸೊಸೆ ಇದ್ದಾಳೆ, ಮಗ ಸೊಸೆ ನಾವು ಮಕ್ಕಳೆಲ್ಲ ಸೇರಿ ಚೆನ್ನಾಗಿ ಆಚರಣೆ ಮಾಡ್ತೀವಿ. ನಮ್ಮನೆಗೂ ಒಂದು ಮಗು ಬರಲಿ ಅಂದ್ಬಿಟ್ಟು ನಾವೊಂದು ಆಚರಣೆ ಮಾಡ್ತೀವಿ ಅಷ್ಟೇ.
ಯಾವ್ಯಾವ ರೀತಿ ಪರ್ಚೇಸ್ ಎಲ್ಲ ಮಾಡೋದು?
ಎಲ್ಲನೂ ಪರ್ಚೇಸ್ ಮಾಡಿದ್ದೀವಮ್ಮ, ಏನು ತೊಂದರೆ ಏನಿಲ್ಲ. ಹಾಂ, ಅವ್ರು ಹೇಳಿದ್ರಲ್ಲ ಅದೇನೇನೆ.
ಎಲ್ಲ ಚೆನ್ನಾಗಾಯ್ತಾ?
ಹಾಂ, ಆಯ್ತಮ್ಮ, thank you.
ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಯಾವ ರೀತಿಯಾಗಿದೆ?
ಬೆಳಿಗ್ಗೆ ಮಾಮೂಲು ಪೂಜೆ ಮಾಡ್ತೀವಿ ವೆಂಕಟ್ರಮಣನಿಗೆ, ಒಂದು ನೈವೇದ್ಯ ಮಾಡಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತಾರಲ್ಲ ಹಾಗೆ ಎಲ್ಲರಿಗೂ ಹಂಚೋದು. ಅದೇ thank.
ಮನೇಲಿ ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡ್ತಾರೆ.
ಹೌದಮ್ಮ, ಹಾಂ, ಓಕೆ, thank you.
ಯಾವ ಯಾವ ರೀತಿ ಪರ್ಚೇಸ್ ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮದು ಸಾಂಪ್ರದಾಯವಾಗಿ ಮಾಡ್ತಾ ಇದ್ದೀವಿ. ಎಳ್ಳು ಬೆಲ್ಲ ಎಲ್ಲ ಮನೇಲೇ ಮಾಡ್ತಾ ಇದ್ದೀವಿ. ಸೊ ಹಬ್ಬದ ವಾತಾವರಣನೂ ಚೆನ್ನಾಗಿರುತ್ತೆ ಮೇಡಮ್ ನಮ್ಮ ಮನೇಲಿ.
ನಿಮ್ಮ ಮನೆ ಹಬ್ಬ ಆಚರಣೆ ಯಾವ ರೀತಿಯಾಗಿ ಮಾಡ್ತೀರಾ?
ನಾವು ಬೆಳಗ್ಗೆ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಪೊಂಗಲ್ ಮಾಡ್ತೀವಿ. ಪೊಂಗಲ್ಲು ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ದಿನ ಪೂಜೆ ಮಾಡಿ ಸಂಜೆ ಎಳ್ಳು ಎಲ್ಲರ ಮನೆಗೂ ಎಳ್ಳು ಬೀರ್ತೀವಿ.
ಮೇಡಮ್, ಬೆಳಗ್ಗೆಯಿಂದ ಇರಲಿಲ್ಲ, ಸಾಯಂಕಾಲದ ಮೇಲಂತೂ ಫುಲ್ ಕ್ರೌಡ್ ಆಗಿದೆ. ನಾಳೆ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀವಿ. ಹೊಸ ಹೊಸ ಡಬ್ಬಿ, ಸಂಕ್ರಾಂತಿ ಬೆಲ್ಲ ಎಲ್ಲ ರೇಟ್ ತುಂಬ ಜಾಸ್ತಿ ಆಗಿದೆ. ಬಟ್ ಕಸ್ಟಮರ್ ತಗೊಳ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನಡೀತಿದೆ ವ್ಯಾಪಾರ.
ಎಳ್ಳು ಬೆಲ್ಲ ಅನ್ನೋದು ಪ್ರತಿ ವರ್ಷದಂತೆ ಕಾಮನ್. ಈ ವರ್ಷ ಹಬ್ಬಕ್ಕೆ ಏನಾದ್ರೂ ವಿಶೇಷವಾಗಿ ಗ್ರಾಹಕರಿಗೆ ಏನಾದ್ರೂ ತಂದಿದ್ದೀರಾ ವಸ್ತುಗಳನ್ನ?
ಡಿಫ್ರೆಂಟ್ ಆಗಿದೆ, ಬಾಕ್ಸ್ಗಳೆಲ್ಲ ತುಂಬ ಡಿಫ್ರೆಂಟ್ ಆಗಿದೆ. ಮೋದಕದ ಬೆಲ್ಲ ಅಂತ ಬಂದಿದೆ, ಸಕ್ಕರೆ ಹೆಚ್ಚು ಎಲ್ಲ ತುಂಬ ಚೆನ್ನಾಗಿದೆ. ವೆರೈಟಿಗಳು ತುಂಬ ಇದೆ.
ಈ ಬಾರಿ ಏನು ಐಟಮ್ಸ್ಗಳ ರೇಟ್ಗಳೆಲ್ಲ ಯಾವ ರೀತಿಯಾಗಿದೆ?
ನಮ್ಮ ಕಡಲೆಕಾಯಿ ಬೀಜ ಬಂದು 260 ಇದೆ, ಹುರ್ಗಡ್ಲೆ ಬಂದು 160 ಅದು ರೆಗ್ಯುಲರ್ ಐಟಮ್ಸು. ಎಳ್ಳು ಬಂದು 400 ರೂಪಾಯಿ ಇದೆ, ಮಿಕ್ಸೆಡ್ ಬಂದು 300 ರೂಪಾಯಿ ಎಳ್ಳಿದೆ, ಸಕ್ಕರೆ ಹೆಚ್ಚು ಬಂದು 240 ಕಿಲೋ ಇದೆ, ಜೀರಿಗೆ ಪೆಪರ್ಮೆಂಟಲ್ಲಿ 100 ಗ್ರಾಮ್ 20 ರೂಪಾಯಿ ಪ್ಯಾಕೆಟು. ಡಬ್ಬಿಲಿ 10 ರೂಪಾಯಿಂದ ಶುರು ಆದರೆ 200 ರೂಪಾಯಿ ಗಂಟನೂ ಇದೆ. ತುಂಬ ವೆರೈಟೀಸ್ ಇದೆ. ಆಮೇಲೆ ಹೊಸ್ದಾಗಿ ಮಕ್ಳಿಗೆ ಸರ ಅಂತ ಬಂದಿದೆ, ಸಕ್ಕರೆ ಕಾಳು ಸರ ಅಂತ, ಅದೆಲ್ಲ ತುಂಬ ವ್ಯಾಪಾರ ಆಯ್ತದೆ
ಬರುವಂತ ವ್ಯಾಪಾರಿಗಳಿಗೆ ಇದು ಇಲ್ಲ ಅಂತ ಅನಿಸ್ತಾ ಇರುವ ರೀತಿಯಲ್ಲಿ ಎಲ್ಲಾ
ಮೇಡಮ್. ಒಂದು ಸರಿ ಐಟಮ್ ಕೈಲಿ ಇಟ್ಕೊಂಡು ನೋಡಿದ್ಮೇಲೆ ಅವ್ರು ವಾಪಸ್ ಅನ್ನೋ ಮಾತೇ ಇಲ್ಲ, ಖಂಡಿತ ತಗೊಂಡು ಹೋಗ್ತಾ ಇದ್ದಾರೆ. ವೆರೈಟಿನೂ ಕ್ವಾಲಿಟಿನೂ ಹಾಗೆ ಇದೆ
ಇನ್ನು ಸರ್, ನಿಮ್ಮ ಮನೆಯ ಹಬ್ಬ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿ ನಡೀತು?
ಮೇಡಮ್. ಎಲ್ಲ ಎಲ್ಲ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು 14ನೇ ತಾರೀಕು ಊರಿಗೆ ಹೋಗ್ಬಿಟ್ಟು ಊರಲ್ಲಿ ಮಾಡ್ತೀವಿ ಮೇಡಮ್. ಎಲ್ಲ ಊರಲ್ಲೆಲ್ಲ ಹಸು ಕರು ಇದು ಮಾಡ್ಕೊಂಡು ಇದು ಮಾಡ್ತೀವಿ.
Thank you sir, advance happy Sankranti.
Same to you madam.
Yes, ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಸಂಕ್ರಾಂತಿ ಹಬ್ಬದ ವಾತಾವರಣ ಈಗಾಗಲೇ ಮನೆ ಮಾಡಿದೆ. ಇಂದು ಬೆಳಗ್ಗೆಯಿಂದ ವ್ಯಾಪಾರ ಇಲ್ಲ ಅಂತಂದ್ರೆ ಇಂದು ಮಧ್ಯಾಹ್ನದಿಂದ ಈಗಾಗಲೇ ಸಂಕ್ರಾಂತಿ ಹಬ್ಬಕ್ಕೆ 2 ದಿನಗಳ ಇದ್ರೂ ಕೂಡ ವ್ಯಾಪಾರಸ್ಥರು ಏನು ವ್ಯಾಪಾರವನ್ನು ಕೂಡ ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ. ಗ್ರಾಹಕರಿಗೆ ಬೇಕಾಗಿರುವಂತಹ ಪ್ರತಿಯೊಂದು ವಸ್ತುಗಳನ್ನ ಒದಗಿಸ್ತಾ ಇದ್ದಾರೆ. ಎಳ್ಳು ಬೆಲ್ಲ ಇರ್ಬೋದು, ಅಥವಾ ಅದಕ್ಕೆ ಬೇಕಾದಂತ ಮಡಿಕೆ ಕುಡಿಕೆಗಳಿರ್ಬೋದು, ಅಥವಾ ಕಬ್ಬು ಗೆಣಸು, ಈ ರೀತಿಯಾದ ಪ್ರತಿಯೊಂದು ವಸ್ತುಗಳನ್ನ ಸಂಭ್ರಮದಿಂದ ಏನು ಹಬ್ಬದ ವಾತಾವರಣವೇ ಇದು ಏನು ಮಾರುಕಟ್ಟೆಯಲ್ಲಿ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.